ನಮಸ್ಕಾರ ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಒಬ್ಬ ಮಹಿಳೆ ಎಲ್ಲರ ಹೊರೆನ ಹೊತ್ತಿರ್ತಾಳೆ. ತಂದೆ ಇರೋದಿಲ್ಲ, ಮನೆಯ ಜವಾಬ್ದಾರಿ ಜಾಸ್ತಿ ಇರುತ್ತೆ, ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲದೆ ಆರೋಗ್ಯದ ಭಯ ಬೇರೆ ಇರುತ್ತೆ, ಅಣ್ಣ ತಮ್ಮಂದಿರು ಕೆಲಸಕ್ಕೆ ಹೋಗದೆ ಅಸ್ಥಿರತೆಯನ್ನು ಮಾಡ್ತಿರ್ತಾರೆ ಮನೆಯಲ್ಲಿ. ಈ ನಡುವೆ ಅವಳಿಗೆ ಪ್ರಶ್ನೆ ಬರುತ್ತೆ, ನನ್ನ ಜೀವನ ಯಾವಾಗ ಶುರುವಾಗುತ್ತೆ ಅಂತ. ಮದುವೆ ಬಗ್ಗೆ ಯೋಚನೆ ಮಾಡೋದಾ, ಮನೆ ಕಟ್ಟೋ ಕನಸು ಕಾಣೋದಾ, ಅಥವಾ ಸಾಲ ತೆಗೆದುಕೊಂಡಿರೋದನ್ನು ತೀರಿಸೋದಕ್ಕೆ ಇರುವಂತಹ ಭಯ, ಕೆಲಸದಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲ, ಅದರಿಂದ ಆಗ್ತಿರುವಂಥ ಅಸಹಾಯಕತೆ, ಇಂತಹ ಸಂದರ್ಭಗಳಲ್ಲಿ ಸಮಸ್ಯೆ ಭವಿಷ್ಯದಲ್ಲೆಲ್ಲ ಅದೊಂದು ಮನಸ್ಸಿನೊಳಗೆ ನಡೀತಿರುವ ಒತ್ತಡ ಆಗಿರುತ್ತೆ ಅನ್ನೋದನ್ನ ಅವಳು ಅರ್ಥನೇ ಮಾಡ್ಕೊಳ್ಳಲ್ಲ. ಇದು ದುರ್ಬಲತೆ ಅಲ್ಲ, ಇದು ಅತಿಯಾದ ಜವಾಬ್ದಾರಿಯ ಪರಿಣಾಮ. ಅತಿಯಾದ ಜವಾಬ್ದಾರಿಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬರ್ನ್ಔಟ್ ಅಂದರೆ ಬಳಲಿಕೆ ಜಾಸ್ತಿ ಆಗುತ್ತೆ. ದೀರ್ಘಕಾಲದ ಒತ್ತಡ ಅಂದರೆ ತುಂಬ ಸ್ಟ್ರೆಸ್ಫುಲ್ಲಾಗಿ ಇರೋದ್ರಿಂದ ಆತಂಕ ಜಾಸ್ತಿ ಆಗುತ್ತೆ. ತದನಂತರ ಗಂಭೀರವಾದ ಪ್ರಾಬ್ಲಮ್ಗಳು ಶುರುವಾಗುತ್ತೆ. ಈ ಹೆಣ್ಣುಮಗಳ ಮನಸ್ಸಲ್ಲಿ ತನಗೆ ತಾನೇ ಎಲ್ಲ ಪ್ರಾಬ್ಲಮ್ಗಳಿಗೂ ನಾನೇ ಅಪರಾಧಿ, ನನ್ನಿಂದನೇ ಎಲ್ಲ ಆಗ್ತಾ ಇರೋದು, ನಾನೊಬ್ಳು ಎಲ್ಲದನ್ನು ಸರಿ ಮಾಡಿಬಿಡ್ಬೇಕಿತ್ತು ಅನ್ನೋ ಒಂದು ಭಾವನೆಗಳು ಬರೋಕ್ಕೆ ಶುರುವಾಗುತ್ತೆ. ತುಂಬ ಓವರ್ ಥಿಂಕ್ ಮಾಡಿ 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 ಆ ಅಪರಾಧಿ ಭಾವನೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಇಲ್ದಲ್ಲಿರುವಂತಹ ಒಂದು ಇಲ್ಯೂಷನ್ಗಳನ್ನು ಮಾಡಿಕೊಂಡು ಜೀವನನ ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆ ಒತ್ತಡಗಳನ್ನು ಫ್ಯಾಮಿಲಿನಲ್ಲಿ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಇಂಥ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ಆಕೆಗೆ ಕೌನ್ಸಿಲ್ ಮಾಡಬೇಕಾಗಿ ಬರುತ್ತೆ. ಯಾರು ಆಕೆಯ ತುಂಬ ಹತ್ರದ ಸ್ನೇಹಿತರು ಅಥವಾ ಅವರ ತಾಯಿ, ಯಾರಾದರೂ ಒಬ್ಬರು ಆ ಜವಾಬ್ದಾರಿನ ತಗೊಳ್ಬೇಕು. ಆಕೆಗೆ ಮನಸ್ಸು ಯಾವಾಗಲೂ ಸರ್ವೈವಲ್ ಮೂಡಲ್ಲಿರುತ್ತೆ. ಅಂದರೆ ನಾನು ಬದುಕಿದ್ರೆ ಸಾಕು, ನಮ್ಮವ್ರನ್ನೆಲ್ಲರನ್ನೂ ಬದುಕಿಸ್ಕೊಂಡ್ರೆ ಸಾಕು ಅನ್ನೋ ಒಂದು ಯೋಚನೆ ಜಾಸ್ತಿ ಇರುತ್ತೆ. ಅದು ಪ್ರೀತಿ, ಬೆಳವಣಿಗೆ ಮತ್ತು ಸ್ಪಷ್ಟತೆಯನ್ನು ಅನುಭವಿಸೋದಕ್ಕೆ ಬಿಡೋದಿಲ್ಲ. ಹಾಗೆ ಆಕೆಗೆ ಸಾಧ್ಯ ಕೂಡ ಆಗ್ತಿರಲ್ಲ. ಕೆಲಸ ಮತ್ತು ಪರ್ಸ್ನಲ್ ಜೀವನ ಎರಡು ಮಿಕ್ಸ್ ಆದಾಗ ಎರಡೂ ಕಡೆ ಶಕ್ತಿ ಕುಗ್ಗತ್ತೆ. ಪರಿಹಾರ ಒಂದು ದಿನದಲ್ಲಿ ಆಗೋದಿಲ್ಲ. ಇಂಥವರಿಗೆ ನಾನು ಹೇಳೋ ಟಿಪ್ಸ್ಗಳೇನಂತಂದರೆ, ಎಲ್ಲದಕ್ಕೂ ನೀವೇ ಜವಾಬ್ದಾರಿ ಅನ್ನೋದನ್ನು ದಯವಿಟ್ಟು ಬಿಡಿ. ಎರಡನೇದಾಗಿ, ತುಂಬ ಸ್ಟ್ರೆಸ್ ಬೇಡ. ಅತಿಯಾಗಿ ಯಾವ ವಿಚಾರನೂ ಯೋಚನೆ ಮಾಡಬೇಡಿ. ಒಂದು ಇಂಪಾರ್ಟೆಂಟ್ ಮೆಸೇಜ್ ಏನಂದರೆ, ನೀವು ಯಾವ ವಿಚಾರನ ಜಾಸ್ತಿ ಯೋಚನೆ ಮಾಡ್ತೀರೋ ಅದೇ ನಿಮ್ಮ ಎನರ್ಜಿನ ಕುಡಿಯತ್ತೆ. ಮೂರನೇದು, ಕಷ್ಟದಿಂದ ದೂರ ಓಡೋಗ್ಬೇಡಿ. ಕಷ್ಟನೆಲ್ಲ ಎದುರಿಸಿ ನಿಲ್ಲಿಸಬೇಕು, ಅದಕ್ಕೆ ಸೂಕ್ತ ಆಗಿರೋ ಪರಿಹಾರನ ಹುಡುಕಬೇಕು. ಯಾವತ್ತೂ ಅದರಿಂದ ಓಡೋಗ್ಬಾರ್ದು. ಹೆಣ್ಮಕ್ಳು ಬೇರೆಯವರ ಸಹಾಯ ಕೇಳೋದು ಕಾಮನ್, ಆದರೆ ಅದು ರಾಂಗ್ ಪರ್ಸನ್ ಹತ್ರ ಕೇಳ್ತಾ ಇದ್ದೀನಾ ಅಥವಾ ರೈಟ್ ಪರ್ಸನ್ ಹತ್ರ ಕೇಳ್ತಾ ಇದ್ದೀನಾ ಅನ್ನೋದನ್ನು ಕಷ್ಟ ಬಂದಾಗ ನೀವು ಯೋಚನೆ ಮಾಡಿ ಮಾಡಬೇಕು. ನಾಲ್ಕನೇದು, ಸಹಾಯ ಕೇಳೋದು ತಪ್ಪಲ್ಲ. ಸಹಾಯ ಕೇಳೋದು ಯಾಕೆ ತಪ್ಪಲ್ಲ ಅಂತಂದರೆ ಅದು ನಮ್ಮ ಧರ್ಮ ಕೂಡ ಆಗಿರುತ್ತೆ. ಕೆಲವೊಮ್ಮೆ ಅದು ಕರ್ಮದಲ್ಲೂ ಇರುತ್ತೆ.
ಯಾರು ಸಹಾಯ ಮಾಡ್ತಾ ಇದ್ದಾರೆ, ಅವರು ಹಿಂದೆ ಇರೋ ಉದ್ದೇಶ ಏನು, ಅಥವಾ ನಾವು ಯಾಕೆ ಸಹಾಯ ಕೇಳ್ತಾ ಇದ್ದೀವಿ ಅಂತ ಹೆಣ್ಮಗಳು ನೀವು ಚೆಕ್ ಮಾಡಿ ಸಹಾಯ ಕೇಳಬೇಕು. ಸ್ಟೆಪ್ಸ್ ಕರೆಕ್ಟಾಗಿ ತಗೊಳ್ಳೋದು ಯಾವತ್ತೂ ಇಂಪಾರ್ಟೆಂಟ್. ಐದನೇದಾಗಿ ಜವಾಬ್ದಾರಿಗಳನ್ನು ಶೇರ್ ಮಾಡಿ. ಹೆಣ್ಣಿನ ಮಾತನ್ನ ಕೇಳ್ದಲೇ ಇರೋ ಮನೆಯಲ್ಲಿ ಜವಾಬ್ದಾರಿಗಳನ್ನು ಶೇರ್ ಮಾಡೋದು ತುಂಬ ಕಷ್ಟ. ಹೌದು, ಹಾಗೆಯೇ ಕೆಲವೊಂದು ಫ್ಯಾಮಿಲಿಗೆ ಅಪ್ಲೈ ಮಾಡಬೇಕಾಗಿರುವ ಸೈಕಾಲಜಿಕಲ್ ಮೆಥಡ್ಸ್ ಡಿಫ್ರೆಂಟ್ ಆಗಿರುತ್ತೆ, ಬೇರೆ ಬೇರೆ ಟಿಪ್ಸ್ಗಳಿರುತ್ತೆ. ಇದನ್ನೆಲ್ಲ ಅಪ್ಲೈ ಮಾಡಬೇಕಂದ್ರೆ ಪೇಷನ್ಸ್ ಇರಬೇಕು. ಅದು ಸ್ಟ್ರೆಸ್ ಇದ್ದಾಗ ತುಂಬ ಕಷ್ಟ. ಕೆಲವೊಮ್ಮೆ ಸಮಸ್ಯೆ ಭವಿಷ್ಯದಲ್ಲಿರೋದಿಲ್ಲ, ಅದು ಈ ಕ್ಷಣದಲ್ಲಿರುವಂತಹ ಮನಸ್ಸಿನ ಒತ್ತಡದ ಮೇಲಿರುತ್ತೆ. ಕುಟುಂಬದ ಜವಾಬ್ದಾರಿ, ಹಣದ ಚಿಂತೆ, ಮದುವೆಯ ಪ್ರಶ್ನೆ, ಕೆಲಸದಲ್ಲಿ ಬೆಳವಣಿಗೆ ಆಗುತ್ತೆ ಇಲ್ವಾ ಅನ್ನೋಂಥ ಒಂದು ನೋವು, ಇವೆಲ್ಲ ಒಂದೇ ಸಮಯದಲ್ಲಿ ಬಂದಾಗ ಮನಸ್ಸು ಹೇಗೆ ಪ್ರತಿಕ್ರಿಯೆ ಮಾಡುತ್ತೆ ಅನ್ನೋದೇ ಇಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆ. ಆರನೇ ಮುಖ್ಯ ಪಾಯಿಂಟ್ ಏನಂತಂದ್ರೆ, ಜೀವನದಲ್ಲಿ ನಡೀತಿರುವ ಪ್ರತಿಯೊಂದು ಘಟನೆಯನ್ನ ಅಕ್ಸೆಪ್ಟ್ ಮಾಡುವಂಥದ್ದು. ಯಾವಾಗ್ಲೂ ಎಲ್ಲ ತೊಂದರೆ ನನ್ನಿಂದ ಅಥವಾ ಬೇರೆಯವರಿಂದ ಅಥವಾ ನಾನಿರೋದೇ ಹೀಗೆ, ನನ್ನ ಜೀವನನೇ ಹೀಗೆ ಅಂತೇಳಿ ನೋವನ್ನು ಅನುಭವಿಸೋದಕ್ಕಿಂತ ಏನು ನಡೀತಾ ಇದೆ, ಏನು ಬಂದಿದೆ ಕರ್ಮದಲ್ಲಿ, ಅದನ್ನು ರಿಸೀವ್ ಮಾಡಿ ಅದಕ್ಕೆ ಏನು ಪರಿಹಾರ ಹುಡುಕ್ಬೇಕು ಅಂತೇಳಿ ಧೈರ್ಯವಾಗಿ ಮುಂದುವರಿಬೇಕು. ಧೈರ್ಯ ಬರಲಿಕ್ಕೆ ಅಥವಾ ನನ್ನೊಟ್ಟಿಗೆ ಭಗವಂತ ಇದ್ದಾನೆ ಅನ್ನೋ ಒಂದು ನಂಬಿಕೆ ಬರಲಿಕ್ಕೆ ಮನೆಯಲ್ಲಿ ಪ್ರತಿದಿನ ಒಂದು ಸಣ್ಣ ದೀಪ ಹಚ್ಚೋದ್ರಿಂದ ಅದರಲ್ಲಿ ಬರ್ತಿರುವಂಥ ಒಂದು ಪ್ರಕಾಶದಿಂದ ಕೂಡ ಧೈರ್ಯ ಬರುತ್ತೆ. ಆದರೆ ಅದನ್ನು ನೋಡುವಂತಹ ಸೂಕ್ಷ್ಮ ಪ್ರಜ್ಞೆ ಇರಬೇಕು. ಆ ಸೂಕ್ಷ್ಮ ಪ್ರಜ್ಞೆ ಯಾವಾಗ ಬರುತ್ತೆ, ಅದು ಮುಖ್ಯ. ಆ ಸೂಕ್ಷ್ಮ ಪ್ರಜ್ಞೆ ಯಾವಾಗ ಬರುತ್ತೆ ಅಂತಂದ್ರೆ, ಈ ಕಷ್ಟಗಳೆಲ್ಲ ನನಗೆ ಜನ್ಮ ಜನ್ಮಾಂತರದಿಂದ ನಾನು ಹೊತ್ತಿ ಬಂದಿರುವಂತಹ ಬ್ಯಾಗೇಜ್ಗಳಿಂದ ಬಂದಿದೆ, ಇದನ್ನ ನಾನು ಅಕ್ಸೆಪ್ಟ್ ಮಾಡಿ ನಗ್ನಗ್ತಾ ಅದನ್ನು ರಿಸೀವ್ ಮಾಡೋದ್ರಿಂದ ಬ್ಯಾಗೇಜ್ಗಳ ಭಾರ ಕಡಿಮೆಯಾಗಿ ನಾನು ಇದರಿಂದ ಮುಕ್ತಿ ಹೊಂದುತ್ತೀನಿ ಅನ್ನುವಂತಹ ಒಂದು ಅರಿವು ಬಂದಾಗ ಪ್ರತಿಯೊಂದು ವಿಚಾರದಲ್ಲೂ ಸುಖ, ಪ್ರತಿಯೊಂದು ವಿಚಾರದಲ್ಲೂ ನೆಮ್ಮದಿ ಕಾಣಲಿಕ್ಕೆ ಶುರುವಾಗತ್ತೆ. ನೀವು ಈ ಥರ ಏನಾದರೂ ಪ್ರಾಬ್ಲಮಲ್ಲಿ ಫೇಸ್ ಮಾಡ್ತಾ ಇದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ಪ್ರತಿಭಾ, ನಾನೊಬ್ಬ ಅಸ್ಟ್ರಾಲಜರ್, ಹಾಗೆ ಮನೋವಿಜ್ಞಾನ ಅಂದರೆ ಈ ಸೈಕಾಲಜಿನ ಪ್ರಾಕ್ಟೀಸ್ ಮಾಡ್ತಿರುವಂತಹ N L P practitioner. ನನ್ನ ಕಾಂಟ್ಯಾಕ್ಟ್ ನಂಬರ್ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ. ನೀವು ಇದೇ ರೀತಿ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇದ್ರೆ, Life Coach ನ ಅಗತ್ಯ ಇದ್ದಾಗ ನನ್ನನ್ನು ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಬ್ಬರೂ ಅವರವ್ರ ಕರ್ಮಗಳನ್ನು ಅನುಭವಿಸ್ಲಿಕ್ಕೆ ಅಂತಲೇ ಹುಟ್ಟಿರ್ತಾರೆ. ಹಾಗೆ ಆ ಕರ್ಮ ಬರೀ ದುಃಖ ಮಾತ್ರ ಕೊಡಲ್ಲ, ಸುಖ ಸಂತೋಷ ಎಲ್ಲವೂ ಇರುತ್ತೆ ಸಮಾನವಾಗಿ. ಈ ಅರಿವನ್ನು ನಾವೆಲ್ಲರಲ್ಲೂ ಮೂಡಿಸೋಣ. ಅರಿವೇ ಶಕ್ತಿ, ಅರಿವೇ ಬೆಳಕು. ಆ ಬೆಳಕು ಎಲ್ಲರಿಗೂ ಸಮಾನವಾಗಿ ದೊರಕಲಿ. ಭಗವಂತನ ಕೃಪೆ ಎಲ್ಲರ ಮೇಲೂ ಇರಲಿ. ಎಲ್ಲರೂ ನಮ್ಮವರೇ, ಎಲ್ಲರಲ್ಲೂ ಪರಮಾತ್ಮನನ್ನ ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣ ಅರ್ಪಣಮಸ್ತು. Thank you for watching.